ಹಾಯ್ ಫ್ರೆಂಡ್ಸ್, ತಮಿಳುನಾಡಿನಲ್ಲಿ ಒಂದು ಮಹಿಳೆ ಮಾಡಿದ ಘೋರ ಅಪರಾಧ ಆ ರಾಜ್ಯವನ್ನೇ ತಲ್ಲಣಗೊಳಿಸುತ್ತೆ. ಮೂರು ಗಂಟು ಹಾಕಿದ ಪಾಪಕ್ಕೆ ಗಂಡನನ್ನೇ 3 ಭಾಗಗಳಾಗಿ ಕತ್ತರಿಸಿ 3 ನದಿಗೆ ಬಿಸಾಕುತ್ತಾಳೆ ವಿನೋದಿನಿ ಎಂಬ ನರ ರಾಕ್ಷಸಿ ಮಹಿಳೆ. ಮೋಸ್ಟ್ ಸೆನ್ಸೇಷನಲ್ ಸ್ಟೋರಿ ಡೀಟೇಲ್ಸ್ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುಂಚೆ ಇದೇ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಒತ್ತೋದನ್ನು ಮರಿಬೇಡಿ. 26 ವರ್ಷದ ವಿನೋದಿನಿ ತಮಿಳುನಾಡಿನ ತಿರುಚಿ ಹತ್ತಿರವಿರುವ ಸಮಯಪುರಂನಲ್ಲಿ ವಾಸವಾಗಿರ್ತಾಳೆ. ವಿನೋದಿನಿ ಗಂಡನ ಹೆಸರು ಪ್ರಭು. ಈತ ಪ್ರಖ್ಯಾತ ದೇವಾಲಯವಾದ ಮಾರಿಯಮ್ಮ ಗುಡಿ ಬಳಿಯಲ್ಲಿ ಇರುವ ಹೂವಿನ ಮಾರುಕಟ್ಟೆಯಲ್ಲಿ ಹೂವನ್ನು ಮಾರುತ್ತಿದ್ದ. ವಿನೋದಿನಿ ಹಾಗೂ ಪ್ರಭುಗೆ ಮದುವೆಯಾಗಿ 5 ವರ್ಷಗಳು ಕಳೆದಿದ್ದವು. ಇವರದ್ದು ಲವ್ ಮ್ಯಾರೇಜ್. 3 ವರ್ಷಗಳ ಪ್ರೀತಿಯ ನಂತರ ಮನೆಯವರ ವಿರೋಧದ ನಡುವೆಯೂ ಮದುವೆಯನ್ನು ಮಾಡಿಕೊಂಡಿರ್ತಾರೆ. ಅನಂತರ ಕ್ರಮೇಣ ಮನೆಯವರು ಸಹ ಇವರ ಮದುವೆಯನ್ನು ಒಪ್ಪಿಕೊಂಡಿರ್ತಾರೆ. ಪ್ರತಿದಿನ ಬೆಳಗ್ಗೆ 5 ಗಂಟೆಗೆ ಎದ್ದು ಹೂವಿನ ಮಾರುಕಟ್ಟೆಗೆ ಹೋಗುತ್ತಿದ್ದ ಪ್ರಭು ಮಧ್ಯಾಹ್ನದವರೆಗೂ ಮನೆಯ ಕೆಲಸ ಮತ್ತು ಅಡಿಗೆ ಕೆಲಸವನ್ನು ಮಾಡಿ ಸಿದ್ಧಳಾಗಿ ವಿನೋದಿನಿ ಸಹ ಹೂವಿನ ಮಾರುಕಟ್ಟೆಗೆ ಹೋಗಿ ಗಂಡನಿಗೆ ಸಹಾಯವನ್ನು ಮಾಡ್ತಿದ್ಲು. ಒಮ್ಮೊಮ್ಮೆ ಗಂಡ ಮನೆಗೆ ಬಂದು ಊಟ ಮಾಡ್ತಿದ್ದ, ಇಲ್ಲವಾದರೆ ಊಟವನ್ನು ತೆಗೆದುಕೊಂಡು ಹೋಗಿ ತನ್ನ ಶಾಪ್ನಲ್ಲೇ ಕುಳಿತು ಇಬ್ಬರು ಊಟವನ್ನು ಮಾಡುತ್ತಿದ್ದರು. ಇವರ ಜೀವನ ಹಿಂಗೆ ತುಂಬ ಸಂತೋಷದಿಂದ ಸಾಗುತ್ತಿತ್ತು. ಇರುವುದರಲ್ಲೇ ತೃಪ್ತಿಯಾಗಿ ಜೀವನ ಸಾಗಿಸುತ್ತಿದ್ದರು. ವಿನೋದಿನಿಯ ಮನೆಯ ಹತ್ತಿರ ಒಬ್ಬಳೇ ಇರುತ್ತಿದ್ದಾಗ ಅವಳಿಗೆ ಒಂಟಿತನ ಕಾಡುತ್ತಿತ್ತು. ಗಂಡ ಯಾವಾಗಲೂ ಹೂವಿನ ಅಂಗಡಿಯಲ್ಲಿ ಬ್ಯುಸಿಯಾಗಿರ್ತಿದ್ದ. ಹೀಗೆ ಹೂವಿನ ಅಂಗಡಿಗೆ ದಿನನಿತ್ಯ ಹೋಗುವ ಸಮಯದಲ್ಲಿ ಭಾರತಿ ಅಲಿಯಾಸ್ ಭರತ್ ಎಂಬ 23 ವರ್ಷದ ಯುವಕನ ಪರಿಚಯವಾಗ್ತದೆ. ಆತ ಹೂ ಕೊಳ್ಳುವ ನೆಪದಲ್ಲಿ ದಿನ ಇವರ ಅಂಗಡಿಗೆ ಬರುತ್ತಿದ್ದ. ಇವರ ಪರಿಚಯ ಹಾಗೆ ಪ್ರೀತಿಗೆ ತಿರುಗುತ್ತೆ. ವಿನೋದಿನಿಯ ಮನೆ ಇರುವ ಪಕ್ಕದ ಗಲ್ಲಿಯಲ್ಲೇ ಈ ಭಾರತಿ ಅಲಿಯಾಸ್ ಭರತ್ ಮನೆ ಇರ್ತದೆ. ಹಾಗೆ ಇವರ ಪರಿಚಯ ಗಂಡನಿಲ್ಲದ ಸಮಯದಲ್ಲಿ ಮನೆಗೆ ಬಂದು ಹೋಗುವಷ್ಟು ಸಲಿಗೆ ಬೆಳೆಯುತ್ತದೆ. ಇವರ ಸಲಿಗೆ ಪರಾಕಾಷ್ಠೆಯನ್ನು ಮೀರುತ್ತದೆ. ಇದು ಅಕ್ರಮ ಸಂಬಂಧಕ್ಕೆ ದಾರಿಯಾಗುತ್ತದೆ. ವಿನೋದಿನಿ ತನ್ನ ಪಕ್ಕದ ಮನೆಯಲ್ಲಿ ಇದ್ದ ಸ್ನೇಹಿತಳ ಸಹಾಯದಿಂದ ಪ್ರಿಯಕರ ಬಂದ ಕೂಡಲೇ ಅವರ ಮನೆಯಲ್ಲಿ ರಾಸಲೀಲೆಯನ್ನು ಶುರು ಮಾಡಿರ್ತಾಳೆ. ಆಕಸ್ಮಿಕವಾಗಿ ಒಮ್ಮೊಮ್ಮೆ ಗಂಡ ಬಂದು ಬಿಟ್ಟರೆ ನಾನು ನನ್ನ ಸ್ನೇಹಿತೆಯ ಮನೆಯಲ್ಲಿ ಇದ್ದೇನೆ ಎಂದು ಸುಳ್ಳು ಹೇಳುತ್ತಿದ್ದಳು. ಹೀಗೆ ಹೆಚ್ಚು ಕಡಿಮೆ 1 ವರ್ಷದವರೆಗೆ ಇವರ ಅಕ್ರಮ ಸಂಬಂಧ ನಡೆಯುತ್ತದೆ. ಆದರೆ ಪಕ್ಕದ ಮನೆಯ ಸ್ನೇಹಿತೆ ಗಂಡನಿಗೆ ಈ ವಿಚಾರ ತಿಳಿದು ಭರತ್ನಿಗೆ ಹಾಗೂ ವಿನೋದಿನಿಗೆ ಎಚ್ಚರಿಕೆಯನ್ನು ನೀಡ್ತಾನೆ ಮತ್ತು ನಮ್ಮ ಮನೆಯಲ್ಲಿ ಇಂಥ ಅವ್ಯವಹಾರವನ್ನು ನಡೆಸಬಾರದು ಎಂಬುದಾಗಿ ತಾಕೀತು ಮಾಡ್ತಾನೆ. ಆಗ ವಿನೋದಿನಿ, ನಾವು ಭೇಟಿಯಾಗಲು ಯಾವುದಾದರೂ ಪ್ರತ್ಯೇಕವಾದ ಸ್ಥಳವನ್ನು ನೋಡು ಎಂದು ಭರತ್ಗೆ ತಿಳಿಸ್ತಾಳೆ. ಆಗ ಭರತ್, ನಮ್ಮ ಮನೆಯಲ್ಲಂತೂ ಇದು ಸಾಧ್ಯವಿಲ್ಲ, ನಮ್ಮ ಗಲ್ಲಿಯಲ್ಲಿ ಎಲ್ಲರೂ ನನಗೆ ಪರಿಚಯ ಇದ್ದಾರೆ, ನಮ್ಮ ಈ ಸಂಬಂಧ ಹೊರಗೆ ಎಲ್ಲರಿಗೂ ಗೊತ್ತಾಗ್ಬಿಡುತ್ತೆ ಎಂದು ತಿಳಿಸ್ತಾನೆ. ಕೊನೆಗೆ ಇಬ್ಬರು ಯೋಚನೆಯನ್ನು ಮಾಡಿ ಮನೆಯಿಂದ ಸ್ವಲ್ಪ ದೂರದಲ್ಲಿ ಒಂದು ಚಿಕ್ಕ ರೂಮನ್ನು ಬಾಡಿಗೆಗೆ ತೆಗೆದುಕೊಳ್ತಾರೆ. ನಾವಿಬ್ಬರು ಗಂಡ ಹೆಂಡತಿ ಎಂದು ಓನರ್ಗೆ ಸುಳ್ಳು ಹೇಳಿರ್ತಾರೆ. ಇನ್ನು ಗಂಡ ಬೆಳಿಗ್ಗೆ ಹೂವಿನ ಮಾರುಕಟ್ಟೆಗೆ ಹೋದ ಕೂಡಲೇ ಬೇಗ ಬೇಗನೆ ಮನೆ ಕೆಲಸವನ್ನೆಲ್ಲ ಮುಗಿಸಿ ಸ್ನಾನ ಮಾಡಿ ಸಿದ್ಧಳಾಗಿ ತನ್ನ ಪ್ರಿಯಕರನ ಮನೆಗೆ ಹೋಗುತ್ತಿದ್ದಳು. ಅನಂತರ ಲಂಚ್ ಸಮಯಕ್ಕೆ ಸರಿಯಾಗಿ ವಾಪಸ್ ತನ್ನ ಮನೆಗೆ ಬಂದು ಗಂಡನಿಗೆ ಊಟವನ್ನು ತೆಗೆದುಕೊಂಡು ಹೋಗ್ತಿದ್ಲು. ಅನಂತರ ತನ್ನ ಪ್ರಿಯಕರನ ಬೈಕ್ನಲ್ಲಿ ರೂಮ್ಗೆ ತೆರಳುತ್ತಿದ್ದಳು.
ಬೆಳಿಗ್ಗೆಯೇ ತನ್ನ ಪ್ರಿಯಕರನಿಗೂ ತಿಂಡಿಯನ್ನು ತಯಾರು ಮಾಡಿಕೊಂಡು ಹೋಗಿ ಅಲ್ಲೇ ಇದ್ದು ಇಬ್ಬರು ಎಂಜಾಯ್ ಮಾಡುತ್ತಿದ್ದರು. ಆದರೆ ಒಮ್ಮೊಮ್ಮೆ ಹಠಾತ್ತಾಗಿ ಬ್ಯಾಂಕಿಗೆ ಹೋಗುವ ಸಲುವಾಗಿ ಆನ್ the way ಮನೆಗೆ ಬರುತ್ತಿದ್ದ ಪ್ರಭು ತನ್ನ ಹೆಂಡತಿ ಮನೆಯಲ್ಲಿ ಇಲ್ಲವಾದಾಗ ಫೋನ್ ಮಾಡುತ್ತಿದ್ದ. ಆಗ ನಾನು ದೇವಸ್ಥಾನಕ್ಕೆ ಬಂದಿದ್ದೇನೆ ಎಂದು ಹೇಳುತ್ತಾ ಬೇಗ ಬೇಗನೆ ಹತ್ತಿರದ ದೇವಸ್ಥಾನಕ್ಕೆ ಹೋಗಿ ಅಲ್ಲಿಂದಲೇ ವಿಡಿಯೋ ಕಾಲ್ ಮಾಡಿ ಪ್ರಭು ಕಿವಿಯಲ್ಲಿ ಹೂ ಇಡುತ್ತಿದ್ದಳು. ಇನ್ನು ತನ್ನ ತಂದೆ ತಾಯಿ ಕೊಡುತ್ತಿದ್ದ ಹಣದಲ್ಲಿ ಮಜಾ ಮಾಡುತ್ತಿದ್ದ 23 ವರ್ಷದ ಭರತ್ ವಿನೋದಿನಿಯ ಪ್ರೀತಿಯ ಬಲೆಯಲ್ಲಿ ಬಿದ್ದಿರ್ತಾನೆ. ನೀನು ನನಗೆ ನನ್ನ ಜೀವಮಾನವೆಲ್ಲ ಬೇಕು, ಸದಾ ನೀನು ನನ್ನ ಜೊತೆ ಇರಬೇಕು, ರಾತ್ರಿ ಹೊತ್ತಿನಲ್ಲಿ ನೀನು ಇರದೆ ನನಗೆ ನಿದ್ರೆಯೂ ಬರುತ್ತಿಲ್ಲ ಎಂದು ಹೇಳ್ತಾನೆ. ಇನ್ನು ವಿನೋದಿನಿ ಸಹ ನೀನು ಇಲ್ಲದೆ ಹೋದರೆ ನಾನು ಸತ್ತೇ ಹೋಗ್ತೇನೆ ಎಂದು ಹೇಳ್ತಾಳೆ. ಹೀಗೆ ಇವರಿಬ್ಬರ ಪ್ರಣಯ ರಾತ್ರಿ ಗಂಡ ಬರುವ ಸ್ವಲ್ಪ ಹೊತ್ತಿನ ತನಕ ನಡೆಯುತ್ತಾನೆ ಇರುತ್ತದೆ. ಹೀಗೆ ತರಕಾರಿಯನ್ನು ತರುತ್ತೇನೆ, ಫ್ರೆಂಡ್ಸ್ ಜೊತೆ ಶಾಪಿಂಗ್ಗೆ ಹೋಗ್ತೇನೆ ಎಂದು ಹೇಳಿ ತನ್ನ ಪ್ರಿಯಕರನ ಜೊತೆಯಲ್ಲಿ ತಿರುಗುತ್ತಿದ್ದಳು. ಹೀಗೆ ಒಮ್ಮೆ ಬೇರೆ ಕೆಲಸಕ್ಕಾಗಿ ಹೊರಗೆ ಬಂದ ಪ್ರಭು ತನ್ನ ಹೆಂಡತಿ ಬೇರೆಯೊಬ್ಬನ ಬೈಕ್ನಲ್ಲಿ ಹೋಗುತ್ತಿರುವುದನ್ನು ಗಮನಿಸ್ತಾನೆ. ಅವರು ತಮ್ಮ ರೂಮ್ ಕಡೆಗೆ ಹೋಗ್ತಾರೆ. ಅವರನ್ನೇ ಹಿಂಬಾಲಿಸಿ ಹೋದ ಪ್ರಭು ಅವರ ರೂಮ್ ಕಡೆಗೆ ಬಂದು ಬಿಡ್ತಾನೆ. ಅಲ್ಲಿನ ದೃಶ್ಯವನ್ನು ನೋಡಿ ಪ್ರಭುವಿಗೆ ತಾನು ನಿಂತ ನೆಲವೇ ಒಮ್ಮೆ ಕುಸಿದಂತೆ ಭಾಸವಾಗುತ್ತದೆ. ಅವರಿಬ್ಬರು ಒಂದೇ ಬೆಡ್ನಲ್ಲಿ ಮಲಗಿರುವುದನ್ನು ನೋಡ್ತಾನೆ. ಅವನಿಗೆ ಕೋಪ ತಡೆದುಕೊಳ್ಳಲು ಸಾಧ್ಯವಾಗಲಿಲ್ಲ. ಕೂಡಲೇ ತನ್ನ ಹೆಂಡತಿಯ ಕೆನ್ನೆಗೆ ಬಾರಿಸ್ತಾನೆ. ನಾವು ಪ್ರೀತಿಸಿ ಮದುವೆಯಾಗಿದ್ದೇವೆ, ಈ ರೀತಿ ನನಗೆ ಮೋಸ ಮಾಡ್ತೀಯ ಎಂದು ಹೇಳಿ 5-6 ಬಾರಿ ಕೆನ್ನೆಗೆ ಜೋರಾಗಿ ಹೊಡಿತಾನೆ. ಕೂಡಲೇ ಇವರನ್ನು ಓನರ್ ಬಳಿಯಲ್ಲಿ ಕರೆದುಕೊಂಡು ಹೋಗಿ ನಡೆದ ವಿಚಾರವನ್ನೆಲ್ಲ ತಿಳಿಸಿ ಅಲ್ಲಿಂದ ಭರತ್ನನ್ನು ಖಾಲಿ ಮಾಡಿಸ್ತಾನೆ. ಮರುದಿನ ಪ್ರಭು ವಿನೋದಿನಿಯ ತಂದೆ ತಾಯಿಯನ್ನು ಕರೆಸಿ ಪಂಚಾಯಿತಿ ಮಾಡ್ತಾನೆ. ನಾನು ತುಂಬಾ ಇಷ್ಟಪಟ್ಟು ಪ್ರೀತಿಸಿ ಇವಳನ್ನು ಮದುವೆ ಆದೆ, ಆದರೆ ವಿನೋದಿನಿ ನನ್ನ ಪ್ರೀತಿಗೆ ಮೋಸ ಮಾಡಿದ್ದಾಳೆ, ನನಗೆ ಆತ್ಮಹತ್ಯೆಯನ್ನು ಮಾಡಿಕೊಳ್ಳುವುದು ಬಿಟ್ಟರೆ ಏನೂ ಕಾಣುತ್ತಿಲ್ಲ ಎಂದು ಅಳುತ್ತಾ ಹೇಳಿಕೊಳ್ಳುತ್ತಿದ್ದಾನೆ ಅಮಾಯಕನಾದ ಈ ಪ್ರಭು. ಆಗ ಎಲ್ಲರೂ ವಿನೋದಳನ್ನು ಕರೆಕ್ಟಾಗಿ ತಗೋತಾರೆ. ಪ್ರೀತಿಸಿ ಮದುವೆಯಾದ ಗಂಡನಿಗೆ ಮೋಸ ಮಾಡ್ತೀಯಾ, ನಿನಗೆ ನಾಚಿಕೆ ಆಗಲ್ವಾ ಎಂದು ಅವರು ಕೂಡ ಕಪಾಳ ಮೋಕ್ಷ ಮಾಡ್ತಾರೆ. ಆಗ ಇಲ್ಲ, ನಾನೇನು ತಪ್ಪು ಮಾಡಿಲ್ಲ ಎಂದು ವಾದಿಸ್ತಾಳೆ. ರೆಡ್ ಹ್ಯಾಂಡೆಡ್ ಆಗಿ ನಿನ್ನ ಗಂಡನ ಕೈಗೆ ಸಿಕ್ಕಿದ್ಯಾ, ಆದರೂ ನೀನು ಇಷ್ಟೊಂದು ಸುಳ್ಳು ಹೇಳ್ತೀಯಲ್ಲ, ನಾಚಿಕೆ ಆಗಲ್ವಾ ನಿಂಗೆ ಎಂದು ಗದರಿಸುತ್ತಾ ಬುದ್ಧಿಯನ್ನು ಹೇಳ್ತಾರೆ. ಆಗ ವಿನೋದಿನಿ, ನನ್ನದು ತಪ್ಪಾಯಿತು, ದಯವಿಟ್ಟು ಕ್ಷಮಿಸಿ ಎಂದು ಜೋರಾಗಿ ಅಳುತ್ತಾ ತನ್ನ ಗಂಡನ ಕಾಲಿಗೆ ಬೀಳುತ್ತಾ, ನಾನು ಬೇಡವೆಂದರೂ ಆತನೇ ನನ್ನನ್ನು ಬೆದರಿಸಿ ಕರೆದುಕೊಂಡು ಹೋದ ಎಂದು ಮತ್ತೊಮ್ಮೆ ಗಂಡನ ಕಿವಿಯಲ್ಲಿ ಮತ್ತು ತಂದೆ ತಾಯಿಯ ಕಿವಿಯಲ್ಲಿ ಹೂ ಇಡ್ತಾಳೆ. ಕೊನೆಗೆ ರಾಜ್ಗೆ ಬರ್ತಾರೆ. ಏಕೆಂದರೆ ಪ್ರಭುಗೆ ವಿನೋದಿನಿ ಎಂದರೆ ತುಂಬ ಪ್ರಾಣ. ಅವಳನ್ನು ಹಲವು ಬಾರಿ ಕ್ಷಮಿಸಿದ್ದಾನೆ. ತನಗೆ ಮಕ್ಕಳು ಬೇಕೆಂದು ತನ್ನ ಹೆಂಡತಿಗೆ ಆಸ್ಪತ್ರೆಯಲ್ಲಿ ಚೆಕ್ ಮಾಡಿಸಿಕೊಂಡು ಬಾ ಎಂದರೂ ಪ್ರಿಯತಮನ ಬಲೆಯಲ್ಲಿ ಬಿದ್ದ ಆಕೆ ಪ್ರಭು ಮಾತಿಗೆ ಬೆಲೆ ಕೊಡುತ್ತಿರಲಿಲ್ಲ. ಈಗ ಅಪ್ಪ ಅಮ್ಮ ಅಲ್ಲಿ ನೆರೆದಿದ್ದ ಬಂಧುಗಳು ಹೇಳಿದ ನಂತರ ತನ್ನ ಪ್ರಿಯತಮ ಭರತ್ನಿಂದ ದೂರವಿದ್ದಾಳೆ. ಅದು ಕೂಡ ಕೇವಲ 10 ದಿನಗಳು ಮಾತ್ರ. ಗಂಡ ಮನೆಯಲ್ಲಿ ಇದ್ದರೂ ಅಥವಾ ಇಲ್ಲದಿದ್ದರೂ ಅವಳಿಗೆ ಭರತನದೇ ಚಿಂತೆ. ಅವಳು ಭರತನ ಜೊತೆಯಲ್ಲಿ ಫೋನ್ನಲ್ಲಿ ಮಾತನಾಡುತ್ತಿದ್ದಳು. ಗಂಡ ಬರುವಷ್ಟರಲ್ಲಿ ಕಾಲ್ ಡಾಟಾವನ್ನು ಡಿಲೀಟ್ ಮಾಡುತ್ತಿದ್ದಳು. ಇಲ್ಲವಾದರೆ ಪಕ್ಕದ ಮನೆಯಲ್ಲಿದ್ದ ಫ್ರೆಂಡ್ ಮೊಬೈಲ್ನಿಂದ ಕಾಲ್ ಮಾಡಿ ಮಾತನಾಡುತ್ತಿದ್ದಳು. ಇನ್ನು ಪ್ರಭು ಕೂಡ ಅವಳನ್ನು ಮೊದಲಿನಂತೆ ಪ್ರೀತಿಯಿಂದ ನೋಡಿಕೊಳ್ತಿರಲಿಲ್ಲ. ಯಾಕೆಂದರೆ ಅವಳ ಮೇಲೆ ಇದ್ದ ನಂಬಿಕೆ, ಗೌರವ ಈಗ ಇರಲಿಲ್ಲ. ಅಷ್ಟೇ ಅಲ್ಲದೆ ಅವರ ತಾಯಿಯನ್ನು ಕರೆತಂದು ಮನೆಯಲ್ಲಿ ಕಾವಲಾಗಿ ಇಟ್ಟಿರ್ತಾನೆ. ಆದರೆ ಪ್ರಭುವಿನ ತಾಯಿ ತೋಟದ ಕೆಲಸವಿದೆ ಎಂದು ಹೇಳಿ ಹೊರಟು ಹೋಗಿರ್ತಾರೆ. ಇನ್ನು ಪ್ರಿಯತಮ ಭರತ್ ಹಾಗೂ ವಿನೋದಿನಿ ಈಗ ಭೇಟಿಯಾಗಲು ಸಂಧಿಸಲು ಸಾಧ್ಯವಾಗುತ್ತಿಲ್ಲ. ಎಲ್ಲ ಬಾಗಿಲುಗಳು ಮುಚ್ಚಿವೆ. ಇನ್ನು ಹೀಗೆ ಇದ್ದರೆ ಆಗುವುದಿಲ್ಲವೆಂದು ಇಬ್ಬರು ಪ್ರಭುವಿನ ಕಾಟಕ್ಕೆ ಅಂತ್ಯವನ್ನು ಆಡಬೇಕು ಅಂದುಕೊಂಡು ಒಂದು ತೀರ್ಮಾನಕ್ಕೆ ಬರ್ತಾರೆ. ಪ್ರಭುವನ್ನು ಮುಗಿಸಲು ತನ್ನ ಸ್ನೇಹಿತರ ಸಹಾಯವನ್ನು ಭರತ್ ಕೇಳ್ತಾನೆ. ಅವರಿಗೆ 1 ಲಕ್ಷ ರೂಪಾಯಿಗಳನ್ನು ಸಹ ನೀಡ್ತಾನೆ. ಎಲ್ಲ ತಯಾರಿಯನ್ನು ಮಾಡ್ಕೊಂತಾರೆ. ಅಂದು ನವೆಂಬರ್ 4ನೇ ತಾರೀಕು 2023ರ ರಾತ್ರಿಯ ಸಮಯ. ತನ್ನ ಪ್ರಿಯತಮ ಭರತ್ ಕೊಟ್ಟ ನಿದ್ದೆ ಮಾತ್ರೆಯನ್ನು ಊಟದಲ್ಲಿ ಬೆರೆಸಿ ಗಂಡ ಪ್ರಭುಗೆ ಬಡಿಸುತ್ತಾಳೆ. ಊಟ ಮಾಡಿದ ಪ್ರಭುಗೆ ಸ್ವಲ್ಪ ಹೊತ್ತಿನಲ್ಲೇ ನಿದ್ರೆಯ ಮಂಪರು ಬರ್ತದೆ. ಕೂಡಲೇ ನಾನು ಮಲಗುತ್ತೇನೆ ಎಂದು ರೂಮ್ಗೆ ಹೋಗ್ತಾನೆ. ಇನ್ನು ನಿದ್ದೆ ಮಾತ್ರೆ ಹಾಕಿದ್ದ ಊಟವನ್ನು ಮಾಡಿದ ಪ್ರಭು ಗಾಢ ನಿದ್ರೆಗೆ ಜಾರ್ತಾನೆ. ಅಷ್ಟೇ, ತನ್ನ ಪ್ರಿಯಕರನಾದ ಭರತ್ನನ್ನು ಕಾಲ್ ಮಾಡಿ ಕರೆಸ್ಕೊಳ್ತಾಳೆ. ಅವನು ಅವಳ ಮನೆಗೆ ಬರುವಾಗಲೇ ಬೈಕನ್ನು ಸ್ವಲ್ಪ ದೂರದಲ್ಲಿ ಬಿಟ್ಟು ನಡೆದುಕೊಂಡು ಪ್ರಭು ಮನೆಗೆ ಬಂದಿರ್ತಾನೆ. ಆದಾಗಲೇ ಲೈಟ್ ಎಲ್ಲ ಸ್ವಿಚ್ ಆಫ್ ಆಗಿತ್ತು. ಆಗ ಭರತ್ ಮೆಲ್ಲಗೆ ಬಂದು ಗಾಢ ನಿದ್ರೆಯಲ್ಲಿದ್ದ ಪ್ರಭುವಿನ ಕುತ್ತಿಗೆಗೆ ವಿನೋದಿನಿಯ ಸಹಕಾರದೊಂದಿಗೆ ಒಂದು ಹಗ್ಗವನ್ನು ಬಿಗಿತಾನೆ. ಇಬ್ಬರು ಸೇರಿ ಗಟ್ಟಿಯಾಗಿ ಹಗ್ಗವನ್ನು ಎಳೆಯುತ್ತಾರೆ. ಸುಮಾರು 5 ನಿಮಿಷಗಳ ಕಾಲ ಹಗ್ಗವನ್ನು ಬಿಗಿದು ಪ್ರಭುವಿನ ಪ್ರಾಣವನ್ನು ತೆಗೆದು ಬಿಡುತ್ತಾರೆ. ಇದಕ್ಕೆ ಸ್ನೇಹಿತರಾದ ರುಬಿನ್ ಬಾಬು, ದಿವಾಕರ್ ಮತ್ತು ಸರ್ವನ್ ಎಂಬ 3 ಜನ ಸಹಾಯವನ್ನು ಮಾಡಿರ್ತಾರೆ. ಅವರು ಬರುವಾಗಲೇ ಒಂದು ಆಟೋದಲ್ಲಿ ಬಂದಿರ್ತಾರೆ. ಮೊದಲೇ ಪ್ಲಾನ್ ಮಾಡಿದಂತೆ ಮೃತದೇಹವನ್ನು ಹಾಕಿಕೊಂಡು ಒಂದು ನದಿಯ ಹತ್ತಿರಕ್ಕೆ ಬರ್ತಾರೆ. ಅದು ತಿರುಚಿ ಮತ್ತು ಮಧುರೈ ಹೆದ್ದಾರಿಯ ಬಳಿ ಇರುವ ಕಾವೇರಿ ನದಿಯ ದಡ. ಅಲ್ಲಿ ಶವವನ್ನು ಇಳಿಸಿ ಪೆಟ್ರೋಲ್ ಹಾಕಿ ಬೆಂಕಿ ಇಡ್ತಾರೆ. ಆದರೆ ಇಲ್ಲೇ ಒಂದು ಟ್ವಿಸ್ಟ್ ಎದುರಾಗುತ್ತದೆ. ಬೆಂಕಿ ಇಟ್ಟ ಕೂಡಲೇ ತುಂಬ ಜೋರಾಗಿ ಮಳೆ ಬರಲು ಪ್ರಾರಂಭವಾಗುತ್ತದೆ. ಇದರಿಂದ ಅವರೆಲ್ಲರೂ ಶವವನ್ನು ಬಿಟ್ಟು ಆಟೋದಲ್ಲಿ ಬಂದು ಕುಳ್ಕೊಂತಾರೆ. ಮೃತದೇಹವನ್ನು ಸುಟ್ಟು ಯಾರಿಗೂ ತಿಳಿಯದ ಹಾಗೆ ಬೂದಿ ಮಾಡಬೇಕು ಅಂದುಕೊಂಡಿರ್ತಾರೆ. ಆದರೆ ಮಳೆ ಬಂದ ಕಾರಣ ದೇಹ ಅರ್ಧಂಬರ್ಧ ಸುಟ್ಟಿದೆ. ಎಷ್ಟೇ ಹೊತ್ತು ಕಾದರೂ ಮಳೆ ನಿಲ್ಲುವ ಲಕ್ಷಣವಂತೂ ಕಾಣಲಿಲ್ಲ. ಕೊನೆಗೆ ಏನು ಮಾಡುವುದು ಎಂಬುದು ತಿಳಿಯದೆ ಮತ್ತೊಂದು ಆಲೋಚನೆ ಮಾಡುತ್ತಾ ಅರ್ಧ ಸುಟ್ಟ ಮೃತದೇಹವನ್ನು 3 ಭಾಗಗಳಾಗಿ ಕತ್ತರಿಸಿ ಅದರಲ್ಲಿ ತಲೆಯನ್ನು ಪಕ್ಕದಲ್ಲಿ ಇದ್ದ ಕಾವೇರಿ ನದಿಗೆ ಎಸಿತಾರೆ. ಇನ್ನು ಮುಂಡವನ್ನು ಕೊಲ್ಲಿ ಡ್ಯಾಂನ ನದಿಯಲ್ಲಿ ಎಸೀತಾರೆ. ಮಿಕ್ಕ ಕೈ ಮತ್ತು ಕಾಲುಗಳನ್ನು ಹೈವೇ ರಸ್ತೆಯಲ್ಲಿ ಇದ್ದ ಮತ್ತೊಂದು ನದಿಗೆ ಎಸೆದಿರ್ತಾರೆ. ಆ ದಿನ ರಾತ್ರಿ ಎಲ್ಲರೂ ಪ್ರಭುವಿನ ಮನೆಗೆ ಬಂದು ಸೇರ್ಕೊಳ್ತಾರೆ. ಅಲ್ಲೇ ಎಣ್ಣೆ ಪಾರ್ಟಿಯನ್ನು ಮಾಡ್ತಾರೆ. ಬೆಳಗ್ಗೆ ಮುಂಜಾನೆ ಭರತ್ ಹಾಗೂ ಆತನ ಸಹಚರರು ಪ್ರಭು ಮನೆಯಿಂದ ಹೊರಟು ಹೋಗ್ತಾರೆ. ಇನ್ನು ಪ್ರಮೋದಿನಿ ಮನೆಯಲ್ಲಿ ಯಾವುದೇ ತರಹದ ಸಾಕ್ಷಿಗಳು ಸಿಗಬಾರದು ಎಂದು ಮನೆಯನ್ನೆಲ್ಲ ಸ್ವಚ್ಛಗೊಳಿಸ್ತಾಳೆ. ಆದರೆ ದುರಾದೃಷ್ಟ ಎಂಬುದು ಮಳೆ ಬಂದಾಗಲೇ ಅವರನ್ನು ಬೆನ್ನಟ್ಟಿದೆ. ಇನ್ನು ಮರುದಿನ ಪ್ರಭುವಿನ ತಮ್ಮ ಕೆಲವು ಸರಕುಗಳನ್ನು ಕೊಳ್ಳಲು ಸಮಯಪುರಂ ಪಟ್ಟಣಕ್ಕೆ ಬಂದಿರ್ತಾನೆ. ಬಂದ ಕೂಡಲೇ ತನ್ನ ಸಹೋದರ ಪ್ರಭುಗೆ ಕಾಲ್ ಮಾಡ್ತಾನೆ. ಅವನಿಗೆ ಸ್ವಲ್ಪ ಹಣದ ಅವಶ್ಯಕತೆಯೂ ಇರ್ತದೆ. ಕಾಲ್ ಮಾಡಿದಾಗ ಕನೆಕ್ಟ್ ಆಗ್ತಿಲ್ಲ. ಇದರಿಂದ ಮನೆಗೆ ಬಂದು ತನ್ನ ಅತ್ತಿಗೆ ವಿನೋದಿನಿಯನ್ನು, ಅತ್ತಿಗೆ ಅಣ್ಣ ಎಲ್ಲಿ ಎಂದು ಕೇಳ್ತಾನೆ. ನನಗೆ ಗೊತ್ತಿಲ್ಲ, ಅಂಗಡಿಗೆ ಹೋದಾತ ಇನ್ನೂ ಮನೆಗೆ ಬಂದಿಲ್ಲ ಎಂದು ನಿರ್ಲಕ್ಷ್ಯದಿಂದ ಉತ್ತರಿಸ್ತಾಳೆ. ಈ ಉತ್ತರದಿಂದ ಸ್ವಲ್ಪ ಯೋಚಿಸುತ್ತಾ ಅಣ್ಣನ ಹೂವಿನ ಮಾರುಕಟ್ಟೆಗೆ ಬರ್ತಾನೆ. ಅಲ್ಲಿಗೆ ಬಂದು ವಿಚಾರಿಸಿದಾಗ ನವೆಂಬರ್ 4ನೇ ತಾರೀಕು ಅಂಗಡಿ ಓಪನ್ ಆಗಿತ್ತು, ಅನಂತರ ಮನೆಗೆ ಹೋಗಿದ್ದಾನೆ ಎಂದು ಮಾರುಕಟ್ಟೆಯಲ್ಲಿದ್ದ ಪ್ರಭುವಿನ ಸ್ನೇಹಿತರು ತಿಳಿಸ್ತಾರೆ. ಮತ್ತೆ ಸಂಜೆ ಆಗುವವರೆಗೂ ತನ್ನ ಅಣ್ಣನಿಗೆ ಕಾಲ್ ಮಾಡ್ತಾನೇ ಇದ್ದಾನೆ. ತನ್ನ ಬಂಧುಗಳಿಗೆ, ಸ್ನೇಹಿತರಿಗೆ ಕಾಲ್ ಮಾಡಿ ಕೇಳ್ತಾನೆ. ಆದರೆ ಯಾವುದೇ ಪ್ರಯೋಜನವಾಗಲಿಲ್ಲ. ಎಲ್ಲಿ ವಿಚಾರಿಸಿದರೂ ಪ್ರಭು ಬಂದಿಲ್ಲ ಎಂಬ ಉತ್ತರ ಮಾತ್ರ ಸಿಗುತ್ತದೆ. ಇದರಿಂದ ಅನುಮಾನಗೊಂಡ ಪ್ರಭುವಿನ ತಮ್ಮ ಪೊಲೀಸರಿಗೆ ವಿಷಯ ತಿಳಿಸ್ತಾನೆ. ಪೊಲೀಸರು ಮಿಸ್ಸಿಂಗ್ ಕಂಪ್ಲೇಂಟ್ ಅನ್ನು ರಿಜಿಸ್ಟರ್ ಮಾಡಿಕೊಂಡು ಮೊದಲು ವಿನೋದಿನಿಯನ್ನು ವಿಚಾರಿಸ್ತಾರೆ. ನನಗೆ ಏನು ಗೊತ್ತಿಲ್ಲ ಎಂದು ಹೇಳ್ತಾಳೆ. ಇದು ಏನು, ಈಕೆ ಗಂಡನ ಬಗ್ಗೆ ವಿಚಾರಿಸಿದರೆ ನನಗೆ ಗೊತ್ತಿಲ್ಲ ಎನ್ನುವ ಉಡಾಫೆ ಉತ್ತರವನ್ನು ಕೊಡುತ್ತಾಳೆ ಎಂಬ ಅನುಮಾನದಿಂದ ಅವಳನ್ನು police ಸ್ಟೇಷನ್ಗೆ ಕರೆದುಕೊಂಡು ಬರ್ತಾರೆ.
ಅವಳ ಫೋನನ್ನು ತೆಗೆದುಕೊಂಡು ಕಾಲ್ ಡಾಟಾವನ್ನು ತೆಗಿತಾರೆ. ಸರಿಯಾಗಿ ನವೆಂಬರ್ 4ನೇ ತಾರೀಕು ರಾತ್ರಿ 10:26 ಭಾರತಿ ಎಂಬ ನಂಬರ್ಗೆ ಕಾಲ್ ಹೋಗಿರ್ತದೆ. ಯಾರು ಈ ಭಾರತಿ ಎಂದು ಪೊಲೀಸರು ಮರುಪ್ರಶ್ನೆಯನ್ನು ಮಾಡ್ತಾರೆ. ಆಗ ವಿನೋದಿನಿ ನನ್ನ ಫ್ರೆಂಡ್ ಎಂದು ಉತ್ತರಿಸ್ತಾಳೆ. ವಾಸ್ತವದಲ್ಲಿ ಭಾರತಿ ಎಂದು ಹೆಸರು ಇದ್ದುದರಿಂದ ಯಾರೋ ಹುಡುಗಿ ಇರಬಹುದು ಎಂದುಕೊಂಡು ಆ ನಿನ್ನ ಸ್ನೇಹಿತೆ ಭಾರತಿಯನ್ನು ಕರೆಸು ಎಂದು ಹೇಳಿದಾಗ ಅದಕ್ಕೆ ವಿನೋದಿನಿ ಸಹಕರಿಸುವುದಿಲ್ಲ. ಹಾಗೆ police ಭಾಷೆಯಲ್ಲಿ ವಿಚಾರಣೆ ಮಾಡಿದಾಗ ಭಾರತಿ ಮಹಿಳೆಯಲ್ಲ ಪುರುಷ ಎಂಬುದು ಗೊತ್ತಾಗುತ್ತದೆ. ಅವಳು ತನ್ನ ಪ್ರಿಯಕರ ಭರತನ ಹೆಸರನ್ನು ಭಾರತಿ ಎಂದು ಸೇವ್ ಮಾಡಿರ್ತಾಳೆ. ಆಗ ಭಾರತಿ ಅಲಿಯಾಸ್ ಭರತನನ್ನು ಅರೆಸ್ಟ್ ಮಾಡಿ ಕರೆತರ್ತಾರೆ. ಅವನನ್ನು ಸಹ police ಭಾಷೆಯಲ್ಲಿ ವಿಚಾರಿಸಿದಾಗ ಬಾಡಿ ಸುಟ್ಟಾಗ ಮಳೆ ಬಂದ ವಿಚಾರದಿಂದ ಹಿಡಿದು ಅದಕ್ಕೂ ಮುಂಚಿನ ಮತ್ತು ನಂತರದ ಎಲ್ಲ ವಿಷಯಗಳನ್ನು ಬಾಯ್ಬಿಡ್ತಾನೆ. ನಾನು ವಿನೋದಿನಿಯನ್ನು ತುಂಬಾ ಪ್ರೀತಿಸುತ್ತಿದ್ದೆ, ಆಕೆಯನ್ನು ಮದುವೆ ಮಾಡಿಕೊಳ್ಳಬೇಕು ಎಂದುಕೊಂಡಿದ್ದೆ, ಆದರೆ ಅದಕ್ಕೆ ಪ್ರಭು ಅಡ್ಡ ಬರ್ತಾನೆ, ಆದ್ದರಿಂದ ಅವನನ್ನು ಸಾಯಿಸಿದ್ದೆ ಎಂದು ಪೊಲೀಸರ ಹತ್ತಿರ ಬಾಯ್ಬಿಡ್ತಾನೆ. ಪೊಲೀಸರು ಕ್ರೂಸ್ ಟೀಮ್ನೊಂದಿಗೆ ಸೇರಿ ನದಿಯಲ್ಲಿ ಎಸೆದಿದ್ದ ಪ್ರಭುವಿನ ಅಂಗಾಂಗಗಳನ್ನು ಪತ್ತೆ ಮಾಡಿ ಫಾರೆನ್ಸಿಕ್ ಲ್ಯಾಬ್ಗೆ ಕಳಿಸ್ತಾರೆ. ಒಟ್ಟು 5 ಜನ ಆರೋಪಿಗಳನ್ನು ಪೊಲೀಸರು ಅರೆಸ್ಟ್ ಮಾಡ್ತಾರೆ. ಪ್ರೀತಿ ಪ್ರೇಮದ ಹೆಸರಿನಲ್ಲಿ ಮದುವೆ ಮಾಡಿಕೊಂಡು ಸಾಯಿಸಿದ್ದಾಳೆ ಎಂದು ಕುಟುಂಬದವರು ಆಗ್ರಹಿಸುತ್ತಾರೆ, ಪ್ರತಿಭಟನೆ ಮಾಡ್ತಾರೆ. ಪ್ರಭುವಿನ ಕುಟುಂಬಸ್ಥರು, ಸ್ನೇಹಿತರು police ಸ್ಟೇಷನ್ನ ಒಳನುಗ್ಗಿ ಆ 5 ಜನ ಆರೋಪಿಗಳನ್ನು ಒಡೆಯಲು ಪ್ರಯತ್ನ ಪಡ್ತಾರೆ. ಕೂಡಲೇ ಅವರನ್ನು ಸಾಯಿಸಿಬಿಡಿ, ಇಲ್ಲವಾದರೆ ಗಲ್ಲಿಗೇರಿಸಿ ಎಂದು ಆಗ್ರಹಿಸುತ್ತಾರೆ. ನಿಮಗೆ ಖಂಡಿತ ನ್ಯಾಯ ಸಿಗುವಂತೆ ಮಾಡುತ್ತೇವೆ ಎಂದು ಪೊಲೀಸರು ಆಶ್ವಾಸನೆಯನ್ನು ನೀಡಿದ ಬಳಿಕ ಪ್ರತಿಭಟನೆಯನ್ನು ನಿಲ್ಲಿಸ್ತಾರೆ. ಹೀಗೆ ಎಲ್ಲೋ ಹುಟ್ಟಿದ ಪ್ರೀತಿಯಿಂದ ಪ್ರಭು ತುಂಬಾ ಇಷ್ಟಪಟ್ಟು ಮದುವೆ ಮಾಡಿಕೊಂಡ ತನ್ನ ಹೆಂಡತಿಯ ಕೈಯಿಂದಲೇ ಸಾಯುತ್ತೇನೆ ಎಂದು ಅವನು ಕೂಡ ಅಂದುಕೊಂಡಿರಲಿಲ್ಲ. ಈ ಘಟನೆ ಆಗ ತಮಿಳುನಾಡಿನಲ್ಲಿ ತುಂಬಾ ವೈರಲ್ ಆಗಿತ್ತು. ಪ್ರೀತಿಸಿ ಮದುವೆಯಾಗಿದ್ದ ಗಂಡನನ್ನು 3 ಭಾಗಗಳಾಗಿ ಕತ್ತರಿಸಿ ನದಿಗೆ ಎಸೆದಿದ್ದಾಳೆ ಎಂಬ ವಿಚಾರ ಆಗ ಭಾರಿ ಸಂಚಲನವನ್ನು ಮೂಡಿಸಿತ್ತು. ತಮಿಳುನಾಡಿನ ಎಲ್ಲ ಮೀಡಿಯಾದಲ್ಲೂ ಪ್ರಸಾರವಾಗುತ್ತದೆ. ಈ ಕೇಸ್ ಇನ್ನೂ ತೀರ್ಮಾನವಾಗಿಲ್ಲ. ಹಾಗಾದರೆ ಫ್ರೆಂಡ್ಸ್, ಇಂಥ ಹೆಂಡತಿಯನ್ನು ಏನು ಮಾಡಬೇಕು? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಅಂಡ್ ಶೇರ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.